ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಕಡಲೆಕಾಳು ಬೆಲೆಗಳನ್ನು ದಿನಾಂಕ 13 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 13 ಜನವರಿ 2024ನ ಕಡಲೆಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಬಂದು 5100, ಮ್ಯಾಕ್ಸಿಮಮ್ ಬೆಲೆ 5319, ಮಧ್ಯಸ್ಥ ಬೆಲೆ 5319 ಇದೆ. ಇನ್ನು ಗದಗ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಬಂದು ಆ್ಯಾವ್ರೇಜ್ ರೇಟಿ ಕಡಲೆಕಾಳು ಕನಿಷ್ಠ ಬೆಲೆ 4659, ಗರಿಷ್ಠ ಬೆಲೆ 5775, ಮಧ್ಯಸ್ಥ ಬೆಲೆ 5520. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಅವರೇಜ್ ವೆರೈಟಿ ಕನಿಷ್ಠ ಬೆಲೆ 5536, ಮ್ಯಾಕ್ಸಿಮಮ್ ಬೆಲೆ 5519, ಮಧ್ಯಸ್ಥ ಬೆಲೆ 5557. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 4300, ಮ್ಯಾಕ್ಸಿಮಮ್ ಬೆಲೆ 5000, ಮಧ್ಯಸ್ಥ ಬೆಲೆ 4300. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಆವರೇಜ್ ವೆರೈಟಿ ಇಲ್ಲಿ ಕನಿಷ್ಠ ಬೆಲೆ ಬಂದು 5409, ಮ್ಯಾಕ್ಸಿಮಮ್ ಬೆಲೆ 5459, ಮಧ್ಯಸ್ಥ ಬೆಲೆ 5453. ಬೀದರ್ ಕೃಷಿ ಮಾರ್ಕೆಟಲ್ಲಿ ಜವಾರಿ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆಯನ್ನು ನೋಡಿದರೆ ಇಲ್ಲಿ 4825, ಮ್ಯಾಕ್ಸಿಮಮ್ ಬೆಲೆ 5815, ಮಧ್ಯಸ್ಥ ಬೆಲೆ 5378. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 5300, ಗರಿಷ್ಠ ಬೆಲೆ 5716, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ 5716. ರೋಣ ಕೃಷಿ ಮಾರ್ಕೆಟಲ್ಲಿ ಆವರೇಜ್ ವೆರೈಟಿ 5410 ರೂಪಾಯಿ ಇದೆ. ಅದೇ ವಿಧವಾಗಿ ಇಲ್ಲಿ ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 5319, ಮ್ಯಾಕ್ಸಿಮಮ್ ಬೆಲೆ 5490, ಮಧ್ಯಸ್ಥ ಬೆಲೆ 5442. ಇದಿಷ್ಟು ಕರ್ನಾಟಕ ಕೃಷಿ ಮಟ್ಟದ ಕಡಲೆಕಾಳು ಬೆಲೆಗಳು ದಿನಾಂಕ 13 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.